ಪರಮಾತ್ಮನ ಸ್ವರೂಪರು, ಜನ್ಮ ಮೂರ್ತಿಗಳನ್ನು ಗೆದ್ದ ಮೃತ್ಯುಂಜಯರು, ಔಪನಿಷದಿಕ ಲೋಕದ ಮಹರ್ಷಿಗಳು, ಅನುಭಾವಿಕ ಸಾಮ್ರಾಜ್ಯದ ಚಕ್ರವರ್ತಿಗಳು, ಪ್ರವಚನವೆಂಬ ನಂದನವನದ ದಿವ್ಯ ಪುಷ್ಪರಾದ ಪರಮ ಪಾವನಿ ಮೂರ್ತಿಗಳು, ವಿಶ್ವಸಂತರಾದ ಪರಮ ಪೂಜ್ಯ ಜ್ಞಾನಯೋಗಿ ಸದ್ಗುರು ಶ್ರೀ ಸಿದ್ದೇಶ್ವರ ಅಪ್ಪಗಳವರ ದಿವ್ಯ ಚರಣಗಳಿಗೆ 108 ದಿನಗಳ ಜಪಯಜ್ಞ ಹಾಗೂ 108 ಸಾಧಕ ಶಿರೋಮಣಿಗಳಿಂದ ನುಡಿನಮನ ಮಾಹಾಮಂಗಲ ಮಹೋತ್ಸವ ಕಾರ್ಯಕ್ರಮವು ಇಂಡಿ ತಾಲೂಕಿನ ಸುಕ್ಷೇತ್ರ ಅತರ್ಕ ಗ್ರಾಮದಲ್ಲಿ ನಡೆಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಬಸವರಾಜ್ ಪಾಟೀಲ್ ಸೇಡಂ ಅವರು, ಸಿದ್ದೇಶ್ವರ ಸ್ವಾಮೀಜಿ ಅವರು ಇಹಲೋಕವನ್ನು ತ್ಯಜಿಸಿ ಒಂದು ವರ್ಷವಾಯಿತು. ಆದರೆ ಅವರ ಆಚಾರ ವಿಚಾರ, ನಡೆ ನುಡಿಯನ್ನು ತಿಳಿದು ನೋಡಿದರೆ ಇಂಥ ಶರಣರು 1000 ವರ್ಷಕ್ಕೆ ಒಬ್ಬರು ಹುಟ್ಟಿ ಬರುತ್ತಾರೆ ಎಂದರೆ ತಪ್ಪಾಗಲಾರದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಅವರು, ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ಸರಳವಾದ ಸ್ಫೂರ್ತಿದಾಯಕ ಜೀವನ ಶೈಲಿಯನ್ನು ಹೊಂದಿದ್ರು. ತತ್ವಜ್ಞಾನಿ ಆಗಿರುವಂತಹ ಇವರು ಪ್ರಪಂಚದಾದ್ಯಂತ ಆಧ್ಯಾತ್ಮಿಕ ಪ್ರವಚನಗಳನ್ನು ವಿತರಿಸಿದ್ದಾರೆ. ಅವರು ಆಧ್ಯಾತ್ಮಿಕ ಸಂತರಲ್ಲಿ ಒಬ್ಬರು. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಸರಳತೆ, ಮನೋಭಾವಗಳು, ಸಹಾನುಭೂತಿ ಹೊಂದಿದ್ದವರು ಆಗಿದ್ದರು ಎಂದು ಹೇಳಿದರು. ನಂತರ ಭಕ್ತ ಸಮೂಹವನ್ನು ಆಶೀರ್ವದಿಸಿ ಮಾತನಾಡಿದ ಕನ್ಹೇರಿ ಮಠದ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಮಾತನಾಡಿ, ಭಾರತ ಭವ್ಯ ಸಂಸ್ಕೃತಿ ಹಾಗೂ ಪರಂಪರೆ ಹೊಂದಿದ ದೇಶ ಭಾರತ. ಕೃಷಿ ಪ್ರಧಾನವಾದ ರಾಷ್ಟ್ರ ಭಾರತ. ಕೃಷಿ ಪ್ರಧಾನವಾದ ರಾಷ್ಟ್ರ ಭಾರತ. ಪ್ರತಿ ಭಾರತೀಯ ಮನೆಯಲ್ಲಿ ಕುಟುಂಬವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಭಾರತೀಯರು ತಮ್ಮ ಅಜ್ಜಿಯರು, ಚಿಕ್ಕಪ್ಪ ಚಿಕ್ಕಮ್ಮ ಮತ್ತು ಮುಂದಿನ ಪೀಳಿಗೆಯ ಸಂತತಿಯೊಂದಿಗೆ ಜಂಟಿ ಕುಟುಂಬವಾಗಿ ಒಟ್ಟಿಗೆ ವಾಸಿಸುತ್ತಾರೆ. ಮನೆಯು ಕುಟುಂಬದಿಂದ ಕುಟುಂಬಕ್ಕೆ ತಲೆಮಾರುಗಳವರೆಗೆ ರವಾನೆಯಾಗುತ್ತದೆ. ಆದರೆ ಹೊಸ ಆಧುನಿಕ ಯುಗದೊಂದಿಗೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕಲಿಸಬೇಕು. ಪೂಜ್ಯರು ಪರಿಸರದ ಪ್ರೇಮಿಗಳು ಆಗಿದ್ದರು. ತಾವುಗಳು ಗಿಡಗಳನ್ನು ನೆಟ್ಟು ಪರಿಸರವನ್ನು ಉಳಿಸಿ ಹಿರಿಯರು ಹೇಳಿಕೊಟ್ಟಿರುವಂತಹ ಸಾಂಪ್ರದಾಯಿಕ ಪದ್ಧತಿಯನ್ನು ಅನುಸರಿಸಿ ಮುಂದಿನ ಪೀಳಿಗೆಗೂ ತಿಳಿಸಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ವಿಜಯಪುರ ಲೋಕಸಭಾ ಸದಸ್ಯರಾದ ರಮೇಶ್ ಜಿಗಜಿಣಗಿ ಹಾಗೂ ಬಾಲ್ಕಿಯ ಬಸವಲಿಂಗ ಪಟ್ಟದೇವರು, ವಿಜಯಪುರ ಜ್ಞಾನ ಯೋಗಾಶ್ರಮದ ಬಸವಲಿಂಗ ಸ್ವಾಮಿಗಳು, ಅತರ್ಕಾದ ಮುರುಗೇಂದ್ರ ಸ್ವಾಮೀಜಿಗಳು ಹಾಗೂ ಈಶಪ್ರಸಾದ್ ಸ್ವಾಮೀಜಿಗಳು ಸೇರಿದಂತೆ ಅನೇಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ಇಳಕಲ್ ಪೂಜ್ಯರು, ಗೋಡಗೇರಿ ಪೂಜ್ಯರು, ಗೋಳಸಾರ ಪೂಜ್ಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮಕ್ಕೆ ಬಂದ ಭಕ್ತರಿಗೆ ವಿಶೇಷ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು ಹಾಗೂ ಜಾತ್ರೆ ಸುಸಜ್ಜಿತವಾಗಿ ಹಾಗೂ ಶಾಂತಿಯುತವಾಗಿ ನಡೆಯಲು ಹೊರ್ತಿ ಪೊಲೀಸ್ ಠಾಣೆ ಪಿಎಸ್ಐ ಸೀತಾರಾಮ್ ಲಮಾಣಿ ಹಾಗೂ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆ ಪಿಎಸ್ಐ ಸಂಗಮೇಶ್ ಗೆಜ್ಜಿ ಅವರ ನೇತೃತ್ವದಲ್ಲಿ ಪೊಲೀಸ್ ಬಂದೋಬಸ್ತನ್ನು ಕೈಗೊಳ್ಳಲಾಗಿತ್ತು. ಅತರ್ಕ ಗ್ರಾಮ ಪಂಚಾಯಿತಿ ವತಿಯಿಂದ ಹಾಗೂ ಆರೋಗ್ಯ ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಇಲಾಖೆಯ ಸಿಬ್ಬಂದಿ ಹಾಗೂ ಅತರ್ಕ ಗ್ರಾಮದ ಹಿರಿಯರು ಹಾಗೂ ಯುವಕರು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು. ಸಚಿನ್ ಇಂಡಿ, NKS TV4, Vijayapura.
Percent ಜಾಗ ಹಿಡ್ಕೊಂಡು ಕೊಡ್ತಾರೆ. 7ಕ್ಕಿಂತ ಮುಂಚೆ ಮನೆ ಬಿಟ್ಟಾರ ಅವ್ರು. ನನಗ್ ಚಿಂತೆ ಅದ, ಇವಕ್ ಯಾವ ತರ ಒಂದ್ ತರ ಚಕ್ರ ಬಂದ್ ಬೆತ್ತಂದ್ರ ನಮ್ದೆಲ್ಲ ಆಟ ಬಂದ. ಬೆಳಗಿಂದ ಊಟ ಇಲ್ಲ, ನಿದ್ದಿಲ್ಲ, ನೀರಿಲ್ಲ, ಏನೂ ಇಲ್ಲ. ಯಾಕಂದ್ರ ನಾವು ಅಜ್ಜಾರ್ ಹೇಳಿದ್ರು 12:30 ಗಂಟೆಕ ನಮ್ದು ಮೆರವಣಿಗೆ ಮುಗಿತೈತ್ರಿ ಅಂತ, ನಾ ಪ್ರಸಾದ ಮಾಡಿ ಹೋಗ್ತೇನ್ರಿ ಅಂತಂದೆ. ಅಣ್ಣನ ಓಡ್ಕೋತಾನೆ ಬಂದಪ್ಪ, ನಡ್ರಿ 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 ಅಂದ್ರ ತಾವು 10ಕ್ಕೆ ಇಲ್ಲಿ ಬಂದಿರಂದಾಗ, 9ಕ್ಕೆ ಇಲ್ಲಿ ಬಂದಿರಂದಾಗ 8ಕ್ಕ 7ಕ್ಕ ಬಿಟ್ಟಿರು ಊರಾಗ. 7ಕ್ಕೆ ನೀವು ಮೆರವಣಿಗೆ ಶುರು ಮಾಡಿರಂದಾಗ ಮನ್ಯಾಗಿಂದ ಯಾವಾಗ ಬಿಟ್ಟಿರ್ಬೇಡ ಅಂತ ನಾ ವಿಚಾರ ಮಾಡಕತ್ತೇನೆ. ಮತ್ತೊಂದ್ ಏನ್ ತಲೆಯಾಗ ವಿಚಾರ ಬಂತು ಅಂದ್ರ, 16 ಸೋಮವಾರ ಮಾಡ್ತೀರಿ, ಶಿವರಾತ್ರಿ ಮಾಡ್ತೀರಿ, ನವರಾತ್ರಿ ಮಾಡ್ತೀರಿ, ಅದ್ರಾಗ ಇದೊಂದ್ ದಿವ್ಸ ಏನ್ ಬಾಳ ಕಠಿಣ ಆಕತ್ತೇನೆ, ಇದು ಅದ್ರ ಅಪ್ಪ ಅನ್ನೋದು. ಇಷ್ಟೆಲ್ಲ ವ್ರತ ವೈಕಲ್ಯ ಏಕಾದಶಿ ಅವು ಇವು ಮಾಡು ಮಂದಿ ಐತೆ. ಇವತ್ತೊಂದ್ ದಿವ್ಸ ಏಕಾದಶಿ ದುಪ್ಪಟ್ಟು ಕಾಶಿ ಹಿಂದಗಡೆ ಈಗಲ್ಲ ಆದೀತು. 108 ದಿವಸ ಹತ್ತರ್ಗಾದವ್ರು ನಾವು ಬಾಳ ಭಾರಿ ಮಂದಿಪ್ಪ, ಭಾರಿ ಮಂದಿ ಅಂತಂದ್ರ ಭಾರಿನ ಅನ್ಬೇಕು. ಮತ್ತ ನಿರಂತರವಾಗಿ 108 ದಿವಸ ದಾಸೋಹ, ಜ್ಞಾನದಾಸೋಹ, ಅನ್ನದಾಸೋಹ ಮಾಡ್ಕೊಂತ ಬರೋದು ಬ್ಯಾಸ್ರ ಇಲ್ಲ ಅಂದ್ರ ಸಾದಾ ಕೆಲಸ ಅಲ್ಲ ಅಂತ ನಿಮ್ಮ ಊರಾಗ ಇಡ್ ದೊಡ್ಡ ದೊಡ್ಡ ಮಂದಿ ಹುಟ್ಟೈತ್ ಕಾಣುತ್ತೆ. ಮತ್ತು ಊರುನು ದೊಡ್ಡದೈತೆ. ಬರಗಾಲ ನಾಡಿನಾಗಿದ್ರು ಸಹಿತ ನಾವೇನ್ ಬಡವರು ಅನ್ನುವಂತ ಸ್ಥಿತಿ ಯಾರು ಇಟ್ಕೊಂಡಿಲ್ಲ, ಚಲೋ ಕಾಯ್ಕೊಂಡಿಲ್ಲ. ಯಾಕಂದ್ರ ಕೊಡದ್ಲೆ ನೀರ್ ಹಾಕಿ ಆಗಲ್ದಕ್ಕ ದಾಳಿಂಬ ದ್ರಾಕ್ಷಿ ಬಿಡಬಾರ್ದು. ನಿಂಬಿ, ಹತ್ತರ್ಗಾದ ನಿಂಬಿ ಉಳಿದ ರೈತರು ನಿಮ್ಮಿಂದ ಕಲಿಬೇಕು.
ಇರೋದು ಅತ್ಯಂತ ಹೆಮ್ಮೆಯ ವಿಷಯ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ದಯವಿಟ್ಟು ನಾನು ಸ್ವಲ್ಪ ತಡವಾಗಿ ಈ ಕಾರ್ಯಕ್ರಮದಲ್ಲಿ ಬಂದೆ. ಬುದ್ಧಿಯವರನ್ನ ಅತ್ಯಂತ ಸಮೀಪದಿಂದ ಕಂಡವರಲ್ಲಿ ನಾನು ಕೂಡ ಒಬ್ಬ ಅಂಥೇಳಿ ಬಹಳ ಸಂತೋಷದಿಂದ ಆ ಮಾತವನ್ನ ಈ ಸಂದರ್ಭದಲ್ಲಿ ಹೇಳಿ, ಅವರ ಭೇಟಿ ನಮ್ಮೆಲ್ಲರಿಗೂ ಕೂಡ ಈ ಏನು ಬ್ಯಾಟ್ರಿ ಚಾರ್ಜ್ ಆದ್ಮೇಲೆ ಸಪ್ಪಗಾಗಿರ್ತದ, ಚಾರ್ಜ್ ಮಾಡಿದ ಮೇಲೆ ಹುರುಪಾಗಿರ್ತದಲ್ಲ, ಹಂಗ ಬುದ್ಧಿಯವ್ರನ್ನ ಕಂಡ ತಕ್ಷಣ ನಮ್ಮ ಜೀವನಕ್ಕೆ ಒಂಥರ ಹುರುಪ್ ಬರ್ತಿತ್ತು, ಒಂಥರ ಹುರುಪ ರಾಜಕಾರಣದಲ್ಲಿ.
ಅವರ ವಿಚಾರವನ್ನು ಓದಿದರೆ, ತಿಳಿದರೆ, ಅಧ್ಯಯನ ಮಾಡಿದರೆ ಮತ್ತು ನಡೆ, ನುಡಿ, ವ್ಯವಹಾರ, ಆಚಾರ, ವಿಚಾರ ಯಾವುದರಲ್ಲಿಯೂ ಗುಲುಗುಂಜಿಯಷ್ಟು ಬದುಕಿಗೂ ಉಳಿದ ವಸ್ತುಗಳಿಗೂ ದೂರವಿರದೆ ನಂತಿರದ ಮಟ್ಟಿಗೆ ಸಾವಿರಾರು ವರ್ಷಗಳಲ್ಲಿ ಇಂಥ ಮಹಾಪುರುಷರು ಹುಟ್ಟಿ ಬರ್ತಾರೆ ಒಂದೊಂದು ಸಲ.